Sir, ನಮ್ಮ Chilume Ravikumar Foundation ವತಿಯಿಂದ ಹಲವಾರು ವರ್ಷಗಳಿಂದ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಹಲವಾರು ಕಾರ್ಯಕ್ರಮ ಮಾಡ್ತಿದ್ದೀವಿ. ಏನು ಒಂದು ಕೋವಿಡ್ ಅಂತ ಬಂದ ಸಂದರ್ಭದಲ್ಲಿ ಏನು ಎಲ್ರಿಗೂ ಸಹ ಹೃದಯಘಾತ ಅನ್ನೋ ಒಂದು ಕಾಯಿಲೆ ಯಥೇಚ್ಛವಾಗಿ ತುಂಬ ಜನ ಯುವಕರಿಗೆ, ಮಕ್ಕಳಿಗೆ ಆಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ನಾವೇನಾದರೂ ಒಂದು ಸಮಾಜಕ್ಕೆ ಮತ್ತೊಂದು ಸಮಾಜ ಸೇವೆ ಮಾಡಬೇಕು ಅನ್ನೋ ಒಂದು ಜಾಗೃತಿ ಕಾರ್ಯಕ್ರಮ ಮಾಡಬೇಕು ಅಂತ, ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ಕಾರ್ಯಕ್ರಮದಡಿ ಹೃದಯ ರಕ್ಷಕ ಜೀವರಕ್ಷಕ ಸಂಜೀವಿನಿ ಲಡ್ಡು ಒಂದು ಕಾರ್ಯಕ್ರಮವನ್ನು ಉಚಿತವಾಗಿ ಪ್ರತಿ ಗುರುವಾರ ಬೆಳಗ್ಗೆ 7:30ರಿಂದ 8:30ಗೆ ಸಾರ್ವಜನಿಕ ಸ್ಥಳಗಳು ಎಲ್ಲೆಲ್ಲಿ ಸಾರ್ವಜನಿಕರು ಹೆಚ್ಚಾಗಿ ಸೇರಿಸ್ತಾರೆ ಅಂಥ ಸ್ಥಳಗಳಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ. ಮನೆಯಲ್ಲೇ ನಮ್ಮ ಆಹಾರದಲ್ಲೇ ನಮ್ಮ ಊಟದಲ್ಲೇ ಆ ಒಂದು ಔಷಧವಿದೆ ಅನ್ನೋ ಒಂದು, ನಾವು ಯಾವ ರೀತಿ ಆಹಾರ ತಯಾರು ಮಾಡ್ಕೊಂಡು ಊಟ ಮಾಡ್ತೀವಿ ಅದರಲ್ಲಿ ಆರೋಗ್ಯವಿದೆ ಮತ್ತು ಅದೇ ಔಷಧವಿದೆ. ಆ ಒಂದು ಇಂದಿನ ಕಾಲದಲ್ಲಿ ಯಾವ ರೀತಿ ನಮ್ಮ ಆರೋಗ್ಯದಲ್ಲಿ ಸುಧಾರಣೆಗಳಿರ್ತಿತ್ತು, ನಾವು ಯಾವ ರೀತಿ ಔಷಧವನ್ನು ಮನೆಗಳಲ್ಲೇ ತಯಾರು ಮಾಡ್ಕೊತಿದ್ದೋ, ನಮ್ಮ ಆಹಾರದಲ್ಲೇ ಯಾವ ರೀತಿ ಔಷಧಗಳಿರ್ತಿತ್ತೋ ಅನ್ನೋ ಒಂದು ವಿಚಾರವನ್ನು ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ. ಇವತ್ತು ನಾವು ಏನು ಇಂದಿರಾನಗರ ಮುಖ್ಯ ರಸ್ತೆ, ಮಂಜುನಾಥ್ ನಗರ ಮೇನ್ ರೋಡ್ ಭಾಗದಲ್ಲಿ ರಾಜ್ಕುಮಾರ್ ಪುತ್ಥಳಿ ಮತ್ತು ಪುನೀತ್ ರಾಜ್ಕುಮಾರ್ ಅವರು ಮತ್ತು ಶಂಕರ್ ನಾಗ್ ಸರ್ ಮತ್ತು ಅಂಬೇಡ್ಕರ್ ಅವರ ಪುತ್ಥಳಿ ಮುಂಭಾಗದಲ್ಲಿ ಈ ಒಂದು ಭಾಗದ ಸಾರ್ವಜನಿಕರಿಗೆ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮೂಡಿಸುವ ಸಲುವಾಗಿ Chilume Ravikumar Foundation ಹೃದಯ ರಕ್ಷಕ ಜೀವರಕ್ಷಕ ಸಂಜೀವಿ ಲಡ್ಡುವನ್ನು ಪುನೀತ್ ರಾಜ್ಕುಮಾರ್ ಅವರದು ನಾವು ಹಿಂದೆ ನಿನ್ನೆ ದಿವಸ ಪುಣ್ಯಸ್ಮರಣೆ ಆಗಿದೆ. ಆ ಒಂದು ಸ್ಮರಣಾರ್ಥಕ ಅಂಗವಾಗಿ ಇವತ್ತು ಈ ಒಂದು ಸ್ಥಳದಲ್ಲಿ ನಾವೆಲ್ಲರೂ ಒಂದು ಆಹಾರದ ಬಗ್ಗೆ ಮತ್ತೆ ನಮ್ಮ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಉದ್ದೇಶ ಒಂದೇ, ಯಾವುದಾದ್ರೂ ರೀತಿ ಒಂದು ಜೀವ ಉಳಿದ್ರೆ ಆ ಜೀವ, ಆ ಮನೆ, ಆ ಕುಟುಂಬ ಯಾವಾಗಲೂ ಸಮೃದ್ಧಿಯಾಗಿ ಭಗವಂತ ಅವರಿಗೆ ಒಳ್ಳೆ ಒಂದು ಆರೋಗ್ಯ ಕೊಟ್ಟರೆ ಆ ಮನೆಯ ಕುಟುಂಬ, ಊರು ಎಲ್ಲವೂ ಸಹ ಒಂದು ಬೆಳವಣಿಗೆ ಆಗ್ತದೆ, ಅಭಿವೃದ್ಧಿ ಆಗ್ತದೆ, ಮತ್ತು ಅವರು ಸುಖ ಶಾಂತಿ ಸಮೃದ್ಧಿಯಿಂದ ಎಲ್ಲರೂ ಸಹ ಬಾಳ್ತಾರೆ ಅನ್ನೋ ಒಂದು ವಿಚಾರವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ನಿಮ್ಮೆಲ್ಲ ಶುಭ ಸಮಾರಂಭಗಳ ಆಚರಣೆಗೆ ಒಂದೊಳ್ಳೆ ಪಾರ್ಟಿ ಹಾಲ್ ಹುಡುಕ್ತಿದ್ದೀರಾ? ಹಾಗಿದ್ರೆ ನೂತನವಾಗಿ ನಿರ್ಮಾಣವಾಗಿರುವ ಸುಸಜ್ಜಿತವಾದ ಉತ್ತಮ ಸೌಲಭ್ಯಗಳು ಲಭ್ಯವಿರುವ ಚಂದು ಪಾರ್ಟಿ ಹಾಲ್ಗೆ ಒಮ್ಮೆ ಭೇಟಿ ನೀಡಿ. ಇಲ್ಲಿ ನಾಮಕರಣ, ಹುಟ್ಟುಹಬ್ಬ ಆಚರಣೆ, ನಿಶ್ಚಿತಾರ್ಥ, ಆರತಕ್ಷತೆ, ಮದುವೆ ವಾರ್ಷಿಕೋತ್ಸವ, ಸೀಮಂತ ಕಾರ್ಯಕ್ರಮದ ಜೊತೆಗೆ ಕಮರ್ಷಿಯಲ್, ಕಾರ್ಪೊರೇಟ್ ಈವೆಂಟ್ಸ್, ಸಂಘ ಸಂಸ್ಥೆಗಳ ಸಭೆಗಳು ಸೇರಿದಂತೆ ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳನ್ನು ಆಚರಿಸಲು ಕೈಗೆಟುಕುವ ಬೆಲೆಯಲ್ಲಿ ಸಿಗುವ ಏಕೈಕ ಸ್ಥಳವಾಗಿದೆ. ನಿಮ್ಮ ಕಾರ್ಯಕ್ರಮವನ್ನ ಇನ್ನಷ್ಟು ಅದ್ಭುತ, ಅವಿಸ್ಮರಣೀಯವಾಗಿಸಬೇಕಾದಲ್ಲಿ ಚಂದು ಪಾರ್ಟಿ ಹಾಲ್ನ ಆಯ್ಕೆ ಮಾಡಿಕೊಳ್ಳಿ. ಸ್ಥಳ: number 5, Chandu arcade, Basaveshwara layout, Hanumantha Sagara ರಸ್ತೆ, ಮಾದನಾಯಕನಹಳ್ಳಿ, ಬೆಂಗಳೂರು ಉತ್ತರ ತಾಲೂಕು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9972264037 ಅಥವಾ 9591416775.
ಇದು ಯಾವಾಗ ಸ್ಥಾಪನೆ ಮಾಡಿದ್ರಿ, ಮತ್ತೆ ಎಷ್ಟು ವರ್ಷದಿಂದ ಇದನ್ನ ಮಾಡಿಸ್ಕೊಂಡು ಬರ್ತಾ?
2013ರಲ್ಲಿ ಸ್ಥಾಪನೆ ಮಾಡಿದೋ. 2013ರಿಂದ ಇಲ್ಲಿವರೆಗೂ ನಾವು ಈ ಒಂದು ಸಂಜೀವಿ ಲಡ್ಡುವನ್ನು ಕೋವಿಡ್ ನಂತರ 2020ನೇ ಇಸ್ವಿಯಿಂದ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ವಿ.
ಇದುವರೆಗೂ ಎಷ್ಟು ಸ್ಥಳಗಳಲ್ಲಿ ಹಂಚಿಕೆ ಮಾಡಿದ್ದೀರಿ? ಯಾವ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ?
ಇದುವರೆಗೂ ಸಾಕಷ್ಟು ಒಂದು 100-110 ಸ್ಥಳಗಳ ಮೇಲೆಗಳಾಗಿದೆ. ಮತ್ತು ನಾವು ಇದೊಂದೇ ಕಾರ್ಯಕ್ರಮ ಏನು ಮಾಡೋಲ್ಲ, ಸ್ವಚ್ಛತೆ ಬಗ್ಗೆ ಮಾಡ್ತೀವಿ, ಪರಿಸರ ಗಿಡಗಳನ್ನು ನೆಡುವಂಥದ್ದು, ಮತ್ತು ಅದಷ್ಟು ಅಲ್ಲದೆ ಆರೋಗ್ಯದ ಬಗ್ಗೆ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡುವಂಥದ್ದು, ಮತ್ತು ಸೀನಿಯರ್ ಸಿಟಿಸನ್ಗಳಿಗೆ ಹೆಲ್ತ್ ಕಾರ್ಡ್ ಸರ್ಕಾರದ ಯೋಜನೆಗಳನ್ನು ತಲುಪಿಸುವಂಥ ಕಾರ್ಯಕ್ರಮ, ಮತ್ತು ಅದಷ್ಟು ಅಲ್ಲದೆ ಶಿಕ್ಷಣದ ಬಗ್ಗೆ ಸೆಮಿನಾರ್ಗಳನ್ನು. ಈ ಒಂದು ವಿಚಾರವಾಗಿ ಇಡೀ ದೇಶದಲ್ಲಿ Chilume Ravikumar Foundation ಇವತ್ತೇನಾದರೂ ತಾಯಿಯ ಮಡಿಲು ಮತ್ತು ನೆರವು ಅನ್ನೋ ಒಂದು ಏನು ಈ ಸಾರ್ವಜನಿಕ ಸ್ಥಳ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ, ವಿಮಾನ ನಿಲ್ದಾಣಗಳಲ್ಲಿ ಯಾವ ಒಂದು ಮಕ್ಕಳಿಗೆ ಹಾಲುಣಿಸುವಂಥ ಒಂದು ಕೇಂದ್ರಗಳನ್ನು ಪ್ರಾರಂಭಿಸಿದೆ. ಅದು ಕಾರಣಕರ್ತರ ಅದನ್ನು ರೂಪುರೇಷೆ ಸಿದ್ಧ ಮಾಡಿ ಅದನ್ನು ಈ ರೀತಿ ಮಾಡಬೇಕು ಅಂತ ಒಂದು ನಮ್ಮ ದೇಶದ ಒಂದು ದೇಶದ ಒಂದು ನಮ್ಮ ಅಧಿಕಾರಿಗಳಿಗೆ ತಿಳಿಸಿ ಅದನ್ನು ಎಲ್ಲ ಕಡೆ ಇವತ್ತು ವಿಸ್ತಾರವಾಗಿ ಮಾಡೋ ಅಂಥದಕ್ಕೆ ಮೊದಲೇ ನಾವೇ ಅದನ್ನು ಪ್ರಮುಖ ಪಾತ್ರ ವಹಿಸಿದ್ದೀವಿ. ಮತ್ತು ನಾವೇ ಆ ಒಂದು ಐಡಿಯಾವನ್ನು ಸೃಷ್ಟಿ ಮಾಡಿ ಎಲ್ರಿಗೂ ತಿಳಿಸುವಂಥ ವಿಚಾರವನ್ನು ಮಾಡಿ ಇವತ್ತು ಎಲ್ಲ ದೇಶದ ರಾಜ್ಯದ ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ ತಾಯಿಯ ಮಡಿಲು ಮತ್ತು ಅಥವಾ ನೆರವು ಅನ್ನೋ ಒಂದು ಸೆಂಟರ್ಗಳು ಓಪನ್ ಆಗಿದೆ. ಅದರಿಂದ ಎಷ್ಟು ಮಕ್ಕಳುಗಳು ಮತ್ತು ತಾಯಂದಿರು ಆಶೀರ್ವಾದ ನಮ್ಮ ಸಂಸ್ಥೆಗಿದೆ ಅನ್ನೋದು ನಮ್ಮ ಆಶೆ.